antimatter ಅಲ್ಲ, ಆಂಟಿ ಅಲ್ಲ, antimatter.
ಆಂಟಿ ಅಲ್ಲ, ಆಂಟಿ.
ಸೃಷ್ಟಿ ಆಯ್ತು, ಸೃಷ್ಟಿ ಹೆಂಗಾಯ್ತು ಅಂತ ಕ್ವಶನ್ ಬರುತ್ತಲ್ಲ, ಆ ಸೃಷ್ಟಿ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ಅವ್ರು ಹೇಳೋದು ಇದೇ ಕಾನ್ವರ್ಸೇಷನ್ನ ಇದೇ ತರ ಒಬ್ಬ ಆಂಟಿ ಚಂದನ್, ಆಂಟಿ ಪವನ್ ಕುಮಾರ್ ರಾಮಣ್ಣ ಕೂತ್ಕೊಂಡು ಇದ್ರ ಬಗ್ಗೆನೇ ಮಾತಾಡ್ತಿರ್ಬೋದು.
ಆಂಟಿ ಪವನ್. ಹ್ಮ್
ಇನ್ನೊಂದು ಆಶ್ಚರ್ಯ ಏನು ಅಂತಂದ್ರೆ, ನಾವು ಪುರಾಣ ಕಥೆಗಳಲ್ಲಿ ಅಥವಾ ಇನ್ನೊಂದ್ರಲ್ಲಿ ಹೇಳ್ಬೇಕಾದ್ರೆ ಸಿಂಪಲ್ ಆಗಿ ಹೇಳ್ಬಿಡ್ತಾರೆ, ಯಾವುದೋ ಒಂದು ನೀರಿನ ಗುಳ್ಳೆಯಿಂದ ಬಂತು, ಕಲ್ಪನೆಯಿಂದ ಬಂತು ಅಂತ.
ಹ್ಮ್
ಸೈನ್ಸು ಕೂಡ ಈ ಥರದೊಂದು ಕಲ್ಪನೆ ಕಡೆಗೆ ಹೋಗ್ತಾ ಇದೆ. ನನ್ನ ನಲ್ಮೆಯ ಕನ್ನಡಿಗರಿಗೆ ಮತ್ತೊಮ್ಮೆ ನಮ್ಮ ಅರಿಮೆಯ ಪಾಡ್ಕ್ಯಾಸ್ಟ್ ಚಾನಲ್ ಆಗಿರುವ ಚುಕ್ಕೆ ಮಾತುಗೆ ನಿಮ್ಮನ್ನೆಲ್ಲ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀವಿ. ನನ್ನ ಹೆಸರು ಪವನ್ ಕುಮಾರ್ ರಾಮಣ್ಣ, ನನ್ನ ಜೊತೆ ನನ್ನ ತಮ್ಮ ಚಂದನ್ ಇದ್ದಾನೆ. ಸೊ ಇವತ್ತು ನಾವು ಮಾತಾಡಬೇಕು ಅಂತ ಇರೋ ವಿಷಯ ಒಂದು ತುಂಬ ಸ್ವಾರಸ್ಯಕರವಾಗಿರುವಂಥ ವಿಷಯ.
ಅದ್ಯಾವುದೋ ವಿಷಯ ತಗೊಬಂದಿದ್ಯಾ ಹೇಳಪ್ಪ ನೋಡೋಣ.
ಇವತ್ತು ಏನು ವಿಷಯ ತಗೊಂಬಂದಿದ್ದೀನಿ ಅಂತಂದರೆ, ಇದನ್ನ ತೇಜಸ್ವಿಯವರು ಇದ್ರ ಬಗ್ಗೆ ಮಾತಾಡೋರೆ ಅವರ ಪುಸ್ತಕದಲ್ಲಿ.
ಓಹೋ,
ನಾನು ನನ್ನ ಮೊದಲನೇ ವಿಡಿಯೋದಲ್ಲಿ ನಾವು ಮಾತಾಡ್ಬೇಕಾದ್ರೆ ಹೇಳಿದ್ದೆ, ನಾನು ನೀಲ್ ಡಿಗ್ರೇಸ್ ಟೈಸನ್ ಅವರಿಂದ ಇನ್ಸ್ಪೈರ್ ಆಗಿ ಈ ಚಾನಲ್ನ ಮಾಡ್ತಾ ಇದ್ದೀನಿ, ಅವ್ರ ವಿಷಯಗಳನ್ನೇ ಮಾತಾಡೋಣ, ಅವ್ರು ಹೇಳುವಂಥ ವಿಷಯಗಳನ್ನೇ ಮಾತಾಡೋಣ ಅಂತ.
ಹೌದು. ಹ್ಮ್
ಇದು ಅವರು ವಿವರಣೆ ಕೊಟ್ಟಿರೋ ವಿಷಯದ ಬಗ್ಗೆನೇ ಮಾತಾಡ್ತಾ ಇದ್ರು. ಇದನ್ನು ನಾನು ಮೊದಲನೇ ಸತಿ ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿದ್ದು, ನಿಜವಾಗ್ಲೂ ಕೇಳಿದ್ದೇನೆ ಅಥವಾ ನಾನು ಓದಿದ್ದೇನೆ ತೇಜಸ್ವಿಯವರ ಪುಸ್ತಕದಲ್ಲಿ.
ಹ್ಮ್ ಓಹೋ, ಇದ್ರಲ್ಲಿ ಬೇರೆ ಮೆನ್ಷನ್ ಮಾಡಿದಾರಾ?
ತೇಜಸ್ವಿಯ ಪೂರ್ಣಚಂದ್ರ ತೇಜಸ್ವಿಯವರ ವಿಸ್ಮಯ ಅನ್ನೋ ಪುಸ್ತಕದ ಒಂದು ಸೀರೀಸ್ ಇದೆ, ಅದರಲ್ಲಿ ಇದ್ರ ಬಗ್ಗೆ ಮಾತಾಡ್ತಾರೆ. ಅದಕ್ಕೆ ಈಗ ಸದ್ಯಕ್ಕೆ ನನಗದು ಕನ್ನಡದಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂತ ಅನ್ನೋದು ನೆನಪಿಗೆ ಬರ್ತಾ ಇಲ್ಲ. ಒಂದು ಒಳ್ಳೆ ತುಂಬ ಚೆನ್ನಾಗಿರೋ ಪದ ಹೇಳ್ತಾರೆ ಅವರು ಅದಕ್ಕೆ antimatter ಬಗ್ಗೆ ಮಾತಾಡೋಣ ಅಂತ.
ಓಹೋ, antimatter ಇದು?
antimatter, antimatter ಅಲ್ಲ, ಆಂಟಿ ಅಲ್ಲ, antimatter.
ಆಂಟಿ ಅಲ್ಲ, ಆಂಟಿ. ಹ್ಮ್
antimatter ಅಂದರೆ ಮ್ಯಾಟರ್ಗೆ ಆಪೋಸಿಟ್ antimatter ಅಂತ ಅನ್ನೋದನ್ನ ಸಾಮಾನ್ಯವಾಗಿ ನಾವೆಲ್ಲ ಕೇಳಿರ್ತೀವಿ.
ಹೌದೌದು.
ಆದರೆ ನಿಜವಾಗ್ಲೂ antimatter ಅಂದರೆ ಏನು, ಹಿಂಗಿರುತ್ತೆ ಅನ್ನೋದ್ರ ಬಗ್ಗೆ ವಿಸ್ಮಯ ಪುಸ್ತಕದಲ್ಲಿ ಚೆನ್ನಾಗಿ ಹೇಳ್ತಾರೆ. ಅದು antimatter ಅಂತ ಅನ್ನೋದು ಇದನ್ನ ಕೆಲವಾರು ಕಡೆ ಅವರೊಂದು
ಮ್ಯಾಟರ್ ಅಂದ್ರೆ ಅಣು ಅಂತಾರಲ್ವ, ಅಣು ಅಲ್ವಾ? ಅಣುನಾ?
ಮ್ಯಾಟರ್ ಅಂದರೆ ಎನಿಥಿಂಗ್ is matter, ಎಲ್ಲನೂ ಮ್ಯಾಟರೇ.
ಅಲ್ಲ, ಕನ್ನಡ ಪದ ಅಣು, ಆಟಮ್.
ಅಂದರೆ ಆಟಮ್ ಅಂದರೆ ಅಣು, ಮ್ಯಾಟರ್ ಅಂದರೆ ಅಣು ಅಲ್ಲ.
ಓಕೆ, ಮ್ಯಾಟರ್, ಓಕೆ.
ಮ್ಯಾಟರ್ ಅಂದರೆ ಇವಾಗ ನಾವು ಇದೆಲ್ಲ ಇದು ಮ್ಯಾಟರೇ, ನಮ್ಮ ಇಡೀ ದೇಹನೂ ಮ್ಯಾಟರೇನೆ, ಅಥವಾ ಇದೊಂದು ಟೇಬಲ್ ಅಂತಂದ್ರೆ ಅದು ಮ್ಯಾಟರೇ, ನಾವು ಸುತ್ತಮುತ್ತ ನೋಡೋದೆಲ್ಲ ಮ್ಯಾಟರೇನೆ, ನಾವಿರೋದೇ ಮ್ಯಾಟರ್ ಯೂನಿವರ್ಸಲ್ಲಿ.
ಹ್ಮ್ ಹ್ಮ್ ಹೌದು.
ತೇಜಸ್ವಿ ಅವರು ಅವ್ರ ಪುಸ್ತಕದಲ್ಲಿ ಬರೀತಾ ಹೇಳ್ತಾರೆ, ವಿಸ್ಮಯ ಪುಸ್ತಕದಲ್ಲಿ ಅವರೊಂದು ಕೆಲವರು ಯಾವುದೋ ಒಂದಷ್ಟು ಇದನ್ನು ಕೊಡ್ತಾರೆ, ಉದಾಹರಣೆಗಳನ್ನು ಕೊಡ್ತಾರೆ. ಇವಾಗ ನನಗೆ ಅದು ಯಾವುದೋ ರೀಕಾಲ್ ಆಗ್ತಿಲ್ಲ, ನೆನಪು ಮಾಡ್ಕೊಳಕ್ ಆಗ್ತಿಲ್ಲ.
ಹ್ಮ್
ಬಟ್ ಮ್ಯಾಟರ್ ಅಂತ ಅನ್ನೋದು ಆ್ಯಂಟಿ ಮ್ಯಾಟರ್ಗೆ ಕ್ಲಾಶ್ ಆದರೆ ಭಸ್ಮ ಆಗೋಯ್ತದೆ ಅಂತ ಅನ್ನೋದ್ರ ಬಗ್ಗೆ ಒಂದಷ್ಟು ಉದಾಹರಣೆಗಳು ಕೊಡ್ತಾರೆ. ಚೆನ್ನಾಗಿ ಕೊಟ್ಟಿದ್ದಾರೆ ಕನ್ನಡದಲ್ಲಿ ಅದು ಬರ್ದಿರೋದು. ಆ ಪುಸ್ತಕನ ಓದಿಲ್ದಿರೋ ಅಂಥ ವೀಕ್ಷಕರುಗಳು ದಯವಿಟ್ಟು ಅದನ್ನು ಒಂದ್ಸತಿ ಓದಿ.
ಆದರೆ ಇವತ್ತು ನಾವು ನೀಲ್ ಅವರು ಅವರ ಒಂದು ವಿಡಿಯೋದಲ್ಲಿ ಮ್ಯಾಟರ್ ಬಗ್ಗೆ ಮತ್ತು ಆ್ಯಂಟಿ ಮ್ಯಾಟರ್ ಬಗ್ಗೆ ಕೊಟ್ಟಿರೋ ಈ ಎಕ್ಸ್ಪ್ಲನೇಷನ್ನು ಇದು ಒಂದು ಹೊಸ ಕಲ್ಪನೆಗೆ ನಮ್ಮನ್ನ ಕರ್ಕೊಂಡೋಗುತ್ತೆ.
ಹ್ಮ್.
ಇದು ಆ ಕಲ್ಪನೆ ಏನು ಅಂತ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದು ಮ್ಯಾಟರ್ ಅಂತಂದರೆ, ಇವಾಗ ನಾವು ಇರೋದೆಲ್ಲ ಮ್ಯಾಟರ್ ಯೂನಿವರ್ಸಲ್ಲಿ ಅಂತ ನಾನು ಆಗಲೇ ಹೇಳಿದೆ.
ಹೌದು.
ಮ್ಯಾಟರಲ್ಲಿ ನಾವು ಸಾಮಾನ್ಯವಾಗಿ ನಮಗೆ ಗೊತ್ತಿರೋದು ಯಾವ ಲೆವೆಲ್ವರೆಗೂ ಹೋಗಿದ್ದೀವಿ ಅಂದರೆ ಆಟಮ್ಮು ಮತ್ತು ಅದರೊಳಗಡೆ ಇರುವಂಥ electrons, neutrons and protons becomes nucleus.
Electrons, neutrons, protons.
ಅದೊಂದು ಸೆಂಟರಲ್ಲಿರುತ್ತೆ, ಅದರ ಸುತ್ತ ಎಲೆಕ್ಟ್ರಾನ್ಸ್ ತಿರುಗ್ತಾ ಇರುತ್ತೆ.
ಹ್ಮ್.
ಸೊ ಅದು ನಿಜವಾಗ್ಲೂ ಎಲೆಕ್ಟ್ರಾನ್ಸ್ ತಿರುಗಿಸ್ತಾ ಇರುತ್ತಾ ಅಥವಾ ಎಲೆಕ್ಟ್ರಾನ್ಸ್ ಯಾವ ಫಾರ್ಮಲ್ಲಿ ಇದೆ ಅದು ಇನ್ನೊಂದ್ಸತಿ ಮಾತಾಡೋಣ.
ಓಕೆ.
ಅದು ಒಂದು ದೊಡ್ಡ ಸ್ವಾರಸ್ಯಕರವಾದಂತಹ ಸಬ್ಜೆಕ್ಟ್ ಅದು.
ಹ್ಮ್ ಹ್ಮ್.
ಆದರೆ ಅವರು ಇದು ಮ್ಯಾಟರ್ ಅಂತಂದರೆ, ಆ್ಯಂಟಿ ಮ್ಯಾಟರ್ ಅಂದ್ರೆ ಏನು ಅಂತಂದರೆ, ನಾವು ಎಲೆಕ್ಟ್ರಾನ್ಸನ್ನ ಬಂದು ನೆಗೆಟಿವ್ಲಿ ಚಾರ್ಜ್ ಅಂತ ಕರಿತೀವಿ ಅಲ್ವಾ?
ಹೌದು.
ಆ್ಯಂಟಿ ಮ್ಯಾಟರ್ ಅಂತಂದರೆ,
ಅಲ್ಲ, ಫಸ್ಟ್ ಆಫ್ ಆಲ್ ಮ್ಯಾಟರ್ ಅಂದ್ರೆ ಮಾಸ್ ಇರೋದಲ್ವಾ?
ಮ್ಯಾಟರ್ ಅಂದರೆ ಮಾಸ್ ಇರೋದು.
ಮಾಸ್ ಇರೋದು.
ಪ್ರತಿಯೊಂದಕ್ಕೂ ಯಾವುದಕ್ಕೆ ಮಾಸ್ ಇರುತ್ತೋ ಅದನ್ನ ಮ್ಯಾಟರ್ ಅಂತ ಕರಿತೀವಿ.
ಹಾಗಿದ್ರೆ ಆಂಟಿ ಮ್ಯಾಟರ್ಗೆ ಮಾಸ್ ಇರಲ್ವಾ?
ಆ್ಯಂಟಿ ಮ್ಯಾಟರ್ಗೂ ಮಾಸ್ ಇರುತ್ತೆ.
ಓಕೆ.
ಆ್ಯಂಟಿ ಮ್ಯಾಟರ್ ಅಂತಂದರೆ ಇನ್ನೇನಿಲ್ಲ, ಇದ್ರದ್ದು ಆಪೋಸಿಟ್ ಡೆಫಿನಿಷನ್. ಅಂದರೆ ಇದ್ರ ಒಂದು ಮಿರರ್ ಇಮೇಜ್ ಥರ ಅನ್ಕೊಬೋದು, ಎಲ್ಲ ಉಲ್ಟಾ ಇರೋದು.
ಹಾಗಿದ್ರೆ ಮಾಸ್ ಇಲ್ಲ ಅನ್ನೋಂಗಾಯ್ತಲ್ಲ.
ಆ ಥರ ಅಲ್ಲ, ಮಾತಲ್ಲಿ ಉಲ್ಟಾ ಅಲ್ಲ, ಇದು ಮಾತಿನ ಉಲ್ಟಾ ಅಲ್ಲ.
ಓಕೆ, ಮತ್ತೆ? ಹ್ಮ್ ಹ್ಮ್.
ಮಾಸ್ ಇದೆ ಮಾಸ್ ಇಲ್ಲ, ಇದು ಮಾತಲ್ಲಿ ನಾವು ಉಲ್ಟಾ ಸೀದಾ ನೋಡ್ಕೊಂತೀವಿ ಅಷ್ಟೇ.
ಓಕೆ. ಹ್ಮ್
ಮ್ಯಾಟರ್ ಅಂತಂದರೆ ನಾವು ಯಾವ್ಯಾವ ಪ್ರಾಪರ್ಟೀಸ್ ಹೇಳ್ತೀವಿ ಮ್ಯಾಟರ್ಗೆ, ಅದ್ರದ್ದು ಆಪೋಸಿಟ್ ಪ್ರಾಪರ್ಟೀಸ್ ಇರೋದನ್ನ ಆ್ಯಂಟಿ ಮ್ಯಾಟರ್ ಅಂತ ಕರೆಯೋದು ಅಷ್ಟೇ.
ಹ್ಮ್.
ಪ್ರಾಪರ್ಟಿಗಳಲ್ಲಿ ಮ್ಯಾಟರ್ ಪ್ರಾಪರ್ಟೀಸ್ ಏನು ಅಂತ ತೊಗೊಂಡು ನೋಡಿದ್ರೆ ನಾವು ಮೊದಲನೇದೇನು, ಎಲೆಕ್ಟ್ರಾನ್ಸು ಯಾವ ಚಾರ್ಜಲ್ಲಿ ಇರುತ್ತೆ?
ಓಕೆ. ನೆಗೆಟಿವ್.
ನೆಗೆಟಿವ್ ಚಾರ್ಜಲ್ಲಿ ಇರುತ್ತೆ. ಆ್ಯಂಟಿ ಮ್ಯಾಟರ್ ಅಂದರೆ ಅದು ಪಾಸಿಟಿವ್ ಚಾರ್ಜಲ್ಲಿ ಇರುತ್ತೆ ಅಂತ ಅನ್ನೋದು ಲೆಕ್ಕ.
ಓ, ಎಲೆಕ್ಟ್ರಾನೇ ಪಾಸಿಟಿವ್ ಚಾರ್ಜಲ್ಲಿ ಇರುತ್ತೆ.
ಎಲೆಕ್ಟ್ರಾನ್ ಬಂದು ನೆಗೆಟಿವ್ ಚಾರ್ಜ್ ಅಂತ ನಾವು ಅನ್ಕೊಂಡಿದ್ದೀವಿ. ಸೊ ಇದು ಪಾಸಿಟಿವ್ ಚಾರ್ಜ್ ಇರಬೇಕು, ನೆಗೆಟಿವ್ ಇದ್ರೆ ಪಾಸಿಟಿವ್ ಚಾರ್ಜ್.
ಉಲ್ಟಾ.
antimatter ಅಂದರೆ ಈ ಆ್ಯಂಟಿ ಮ್ಯಾಟರ್ಗಳು ಪಾಸಿಟಿವ್ ಚಾರ್ಜ್ ಅಂತ ನಾವೇನು ಅನ್ಕೊಂಡಿದ್ದೀವಿ, ಇದು ಯೂನಿವರ್ಸಲ್ಲಿ ಅಥವಾ ಲ್ಯಾಬಲ್ಲಿ ಇದು ನಾವು ಹೆಂಗೆ ಕಂಡುಹಿಡ್ಕೊಂಡು ಅಂತಂದರೆ, ಒಂದು LHC ಅಂತ ಕೇಳಿರ್ಬೇಕು, large hadron Collider.
Large hadron collider. ಹ್ಮ್.
So ಅಲ್ಲಿ ಎರಡು ಇದನ್ನ ಕೊಲೈಡ್ ಮಾಡಬೇಕಾದ್ರೆ ಈ ಆ್ಯಂಟಿಮ್ಯಾಟರ್ಗಳು ಪ್ರೊಡ್ಯೂಸ್ ಆಗ್ತಾವಂತೆ. ಸೊ ಇದು ಯಾವುದು ಕಲ್ಪನೆ ಅಲ್ಲ, ಇದು ಆ್ಯಂಟಿಮ್ಯಾಟರ್ ಅನ್ನೋದು ಕಲ್ಪನೆ ಅಲ್ಲ, ಕಂಡಿಡ್ಕೊಂಡಿರುವಂಥದ್ದು, ಎಕ್ಸ್ಪೆರಿಮೆಂಟ್ ಮಾಡಿ ಕಂಡುಹಿಡಿದಿರೋದು.
ಓ, ಎಕ್ಸ್ಪೆರಿಮೆಂಟಿಂದ ಕಂಡುಹಿಡಿದಿದ್ದಾರೆ. ಹ್ಮ್
ಸೊ ಇಲ್ಲಿ ಪ್ರೊಡ್ಯೂಸ್ ಆಗ್ತಾವಂತೆ ಇದು. ಸೊ ಅದರಿಂದ ಇದು ಪ್ರೂವ್ ಆಗಿರುವಂಥ ಕಾನ್ಸೆಪ್ಟು antimatter ಅನ್ನೋದು ಇದೆ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಎಲೆಕ್ಟ್ರಾನ್ಸು ಪಾಸಿಟಿವ್ ಚಾರ್ಜಲ್ಲಿರುತ್ತೆ, ಅದನ್ನ ಏನಂತ ಕರೀತಿದ್ದಾರೆ ಗೊತ್ತಾ?
ಪಾಸಿಟ್ರಾನ್ ಎಲ್ಲ ಕೇಳಿದ್ದೆ.
ಪಾಸಿಟ್ರಾನ್. ಪಾಸಿಟಿವ್ ಇರೋದ್ರಿಂದ ಎಲೆಕ್ಟ್ರಾನ್ ಪಾಸಿಟ್ರಾನ್ ಅಂತ ಕರೀತಾರೆ.
ಹ್ಮ್
ಸೊ ಇಲ್ಲಿ ಪಾಸಿಟ್ರಾನ್ ಇದೆ.
ಹ್ಮ್.
ಮತ್ತೆ ಈ ಆಂಟಿಮ್ಯಾಟರ್ಗಳು ಹೆಂಗೆ ಸೃಷ್ಟಿಯಾದೋ ಅಂತ ನೋಡಬೇಕು ಅಂತಂದರೆ, ಅಥವಾ ಈ ವಿತೌಟ್ ಜಸ್ಟ್ ಒಂದು ಎನರ್ಜಿ ಎತ್ಕೊಂಡು ಅದನ್ನು ನಾವು ಎಲೆಕ್ಟ್ರಾನ್ಸ್ ಅಥವಾ ಮಾಸ್ ಆಗಿ ಅಥವಾ ಮ್ಯಾಟರಾಗಿ ಕನ್ವರ್ಟ್ ಹೆಂಗೆ ಮಾಡೋದು ಅಂತ ಲೆಕ್ಕ ಮಾಡಿಕೊಂಡ್ರೆ, ಮೊದಲನೇದು, ಯಾಕಂದರೆ ಸೃಷ್ಟಿ ಹೆಂಗಾಯ್ತು ಅಂತ ಕ್ವಶನ್ ಬರುತ್ತಲ್ಲ, ಆ ಸೃಷ್ಟಿ ಬಗ್ಗೆ ಯೋಚನೆ ಮಾಡಬೇಕಾದ್ರೆ ಅವ್ರು ಹೇಳೋದು, ಇದು ತುಂಬ ಕಾಂಪ್ಲಿಕೇಟೆಡ್ ಕಾನ್ಸೆಪ್ಟು.
ಹ್ಮ್ ಹ್ಮ್
ಒಂದು ಫೋಟಾನ್ ಎತ್ಕೊಂತೀಯ, ಹೈಲಿ ಚಾರ್ಜ್ಡ್ ಫೋಟಾನ್ ಅಂದರೆ ಅದಕ್ಕೆ ಜಾಸ್ತಿ ಪುಷ್ ಕೊಟ್ಟಿರ್ತೀವಿ, ಎನರ್ಜಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಎನರ್ಜಿ ಜಾಸ್ತಿ ಇರೋ ಒಂದು ಪಾಸಿಟಿವ್ ಚಾರ್ಜ್.
ಒಂದು ಪಾಸಿಟಿವ್ ಚಾರ್ಜ್ ಅಂತ, ಪಾಸಿಟಿವ್ ನೆಗೆಟಿವ್ ಏನಿಲ್ಲ, ಜಸ್ಟ್ ಒಂದು ಫೋಟಾನ್ ಅನ್ಕೊಬೋದು, ಅಥವಾ ಜಸ್ಟ್ ಎನರ್ಜಿ, ಬರೀ ಎನರ್ಜಿ ಇಟ್ಕೊಂಡು ಏನು ಇಲ್ಲದೆ ಇದ್ದಕ್ಕಿದ್ದಂಗೆ ಒಂದು ಮ್ಯಾಟರ್ನ ಹುಟ್ಸೋದು ಹೆಂಗೆ,
ಅಲ್ಲ, ಪಾಸಿಟಿವ್ ಚಾರ್ಜ್ ಅಲ್ಲ, ಇಲ್ಲ ಇಲ್ಲ, ಫೋಟಾನಿಗೆ ಏನು ಇದ್ರಲ್ಲ. ಓಕೆ. ಹ್ಮ್ ಹ್ಮ್ Out of nowhere.
Out of no ಏನಿಲ್ದೇನೆ ಹೆಂಗೆ ಅಂದರೆ ವಿಪರೀತ ಎನರ್ಜಿ ಇರುತ್ತೆ.
ಹೌದು.
ಸೊ ಐನ್ಸ್ಟೀನ್ದು ಫಾರ್ಮುಲಾ ಏನು ಹೇಳ್ತಾರೆ, E is equal to mc square ಅಂತ ಹೇಳ್ತಾರೆ.
ಹ್ಮ್
ಇ ಅಂದರೆ energy, is equal to mc square ಅಂದರೆ ಸಿ ಅಂದರೆ ಏನದು?
Speed of light.
Speed of light, constant ಅದು.
Hmm ಹ್ಮ್
ಸೊ ನಮ್ಗೆ ಗೊತ್ತಿರೋ ಕಾನ್ಸೆಪ್ಟಲ್ಲಿ ಸ್ಪೀಡ್ ಆಫ್ ಲೈಟ್ ಕಾನ್ಸ್ಟೆಂಟ್ ಯಾವಾಗ್ಲೂ.
ಹ್ಮ್
ಇವಾಗ ನಮ್ಮ ಹತ್ರ ಬರೀ ಎನರ್ಜಿ ಐತೆ, ಈ ಕಡೆ side speed of light plus mass ಇದೆ.
ಹೌದು. ಹ್ಮ್
ಇಲ್ಲಿ ಏನೂ ಇಲ್ಲದೆ ನಮಗೆ ಮಾಸ್ ಉಟ್ಕೊಬೇಕು ಅಂತಂದರೆ ಏನಾಗಬೇಕು ಅಂತಂದರೆ, ಇವಾಗ ಆಲ್ರೆಡಿ ಮಾಸ್ ಇದ್ದರೆ ಅದಕ್ಕೊಂದು ಮಾಸ್ ಹಾಕ್ತೀವಿ, ಪ್ಲಸ್ ಅದ್ರ ಸ್ಪೀಡ್ ಎಷ್ಟು ಹಾಕ್ತೀವಿ, ಅದ್ರದ್ದು ಎನರ್ಜಿ ಸಿಕ್ಬಿಡುತ್ತೆ.
ಹ್ಮ್ ಓಕೆ
ಬಟ್ ನಾವು ಎನರ್ಜಿ ಎತ್ಕೊಂಡು ಮಾಸ್ ಹುಟ್ಟಿಸ್ಬೇಕು ಅಂತಂದರೆ ಆ ಎನರ್ಜಿನ ಮೊದಲು ಸ್ಪೀಡ್ ಆಫ್ ಲೈಟಲ್ಲಿ ಪುಷ್ ಮಾಡಬೇಕು,
ಓಕೆ. ಹ್ಮ್ ಹ್ಮ್ ಹ್ಮ್
ಅಥವಾ ಅದು ಆ ಎನರ್ಜಿ ಸ್ಪೀಡ್ ಆಫ್ ಲೈಟಲ್ಲಿ ಟ್ರಾವೆಲ್ ಮಾಡ್ತಿರಬೇಕು.
ಸರಿ.
ಬಟ್ ಆ ಟ್ರಾವೆಲ್ ಮಾಡ್ತಿರೋ ಸ್ಪೀಡ್ ಆದಮೇಲೆ ಅದ್ರದ್ದು ಮಲ್ಟಿಪ್ಲೈ ಮಾಡಬೇಕು ಅಂದರೆ ಒಂದು ಮಾಸ್ ಬೇಕಲ್ಲ, ಈ ಎನರ್ಜಿ ಬರಬೇಕು ಅಂದರೆ. ಈಗ ಬರೀ ಸ್ಪೀಡ್ ಆಫ್ ಲೈಟಲ್ಲಿ ಟ್ರಾವೆಲ್ ಮಾಡ್ತಿದ್ರೆ ಮಾಸ್ ಏನಿರೋಲ್ಲ, ಝೀರೋ ಅಥವಾ ಈಕ್ವಲ್ ಟು ಝೀರೋ.
ಹ್ಮ್ ಹ್ಮ್ ಝೀರೋ.
ಅದೇನಾಗುತ್ತೆ, ಜಸ್ಟ್ ಒಂದು ಫೋಟಾನ್ ಆಗುತ್ತೆ, ಒಂದು ಫೋಟಾನ್ ಆಗುತ್ತೆ.
ಹ್ಮ್ ಹ್ಮ್
ಫೋಟಾನ್ ಅಂದ್ರೇನು? ಒಂದು ಲೈಟ್ ಪಾರ್ಟಿಕಲ್. ಸೊ ನಾವು ಬರೀ ಲೈಟ್ ಮಾತ್ರ ಕಾಣಿಸುತ್ತೆ ಅದರಲ್ಲಿ.
ಹೌದು.
ಬಟ್ ಯಾವ ಎನರ್ಜಿ ಎಷ್ಟು ಸ್ಪೀಡಾಗಿ ಹೋಗ್ತಿರುತ್ತೆ ಅಂದರೆ, ಇವಾಗ ಎರಡು ಆಬ್ಜೆಕ್ಟ್ ಕೊಲೈಡ್ ಆದಾಗ ಬರುವಂಥ ಎನರ್ಜಿ ಬಗ್ಗೆ ಮಾತಾಡ್ತೀವಿ ನಾವು.
ಓಕೆ.
ಯಾವ ಎನರ್ಜಿ ಎಷ್ಟು ಸ್ಪೀಡಾಗಿ ಬರ್ತಿರುತ್ತೆ ಅಂತಂದರೆ, ಅದು ಕೊಲೈಡ್ ಆದಾಗ ಆ ಎನರ್ಜಿ, ಇವಾಗ ಎನರ್ಜಿ ಎರಡು ಎನರ್ಜಿ ಬಂದು ಹಿಂಗೆ ಕೊಲೈಡ್ ಆದಾಗ ಒಂದು ಫೋಟಾನ್ ಆಗಿ ಹೋಗುತ್ತೆ ಲೈಟಾಗಿ, ಲೈಟ್ ಜನ್ರೇಟ್ ಆಯಿತು.
ಹ್ಮ್ ಓಕೆ ಓಕೆ. ಹ್ಮ್
ಸೊ ಅಲ್ಲಿ conservation of mass and energy ಏನು ಹೇಳುತ್ತಪ್ಪ ಅಂದರೆ, ಇಲ್ಲಿ ಬರೋ ಎನರ್ಜಿ ಎಲ್ಲ ಹಂಗೆ ಮತ್ತೆ ಉಳ್ಕೊಬೇಕು ಬೇರೆ ಬೇರೆ ಫಾರ್ಮಲ್ಲಿ. ಸೊ ಒಂದು ಫೋಟಾನ್ ಆಗಿ ಹೊಟ್ಟೋಯ್ತು, ಸಿ ಸ್ಕ್ವೇರಲ್ಲಿ ಹೊಡೋಯ್ತು ಅದು.
ಸರಿ. ಹ್ಮ್ ಹ್ಮ್
ಈ ಎಮ್ ಮಾಸು, ಇವಾಗ ಮಾಸ್ ಉಳ್ಕೊಬೇಕು. ಬರೀ ಫೋಟಾನ್ಗಿರುವಷ್ಟು ಸ್ಪೀಡ್ ಆಫ್ ಲೈಟ್ ಮಾತ್ರ ಇದ್ರೆ ಮಾಸ್ ಏನು ಉಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಝೀರೋ ಬಂತಲ್ಲಿ.
ಹ್ಮ್
ಬಟ್ ಅದಕ್ಕಿಂತ ಜಾಸ್ತಿ ಎನರ್ಜಿ ಇದ್ದರೆ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ನಂಬರ್ ಬಂತು, ಆ ನಂಬರು ಯಾವಾಗ ಮ್ಯಾಟರನ್ನು ಕ್ರಿಯೇಟ್ ಮಾಡುತ್ತೆ ಅಂತಂದರೆ, ಮಿನಿಮಮ್ ಪಾರ್ಟಿಕಲ್, ಒಂದು ಮಿನಿಮಮ್ ಮ್ಯಾಟರ್ ಪಾರ್ಟಿಕಲ್ ಆಗೋದಕ್ಕೆ ಬೇಕಾಗಿರುವಂಥ ನಂಬರ್ ಆಗಿದ್ರೆ, For example, minimum matter particle ಆಗೋಕ್ಕೆ ನಂಬರ್ 1 ಬೇಕು, ಮಾಸ್ is equal to 1 ಬೇಕು ಅಂತ ಅನ್ಕೊಳ್ಳೋಣ.
ಓಕೆ. ಹ್ಮ್.
ಅಷ್ಟು ಮಾಸು ಜನರೇಟ್ ಆದರೆ ಅವಾಗ ಅಲ್ಲಿ ಏನು ಇಲ್ಲದೆ ಬರೀ ಎರಡು ಎನರ್ಜಿಗಳು ಬಂದು ಹಿಂಗೆ ಗುದ್ದಿದಾಗ ಒಂದು ಮ್ಯಾಟರ್ ಉಟ್ಕೊಂಡ್ಬಿಡ್ತು, ಮ್ಯಾಟರ್ ಆಗ್ಬಿಡ್ತು.
ಮ್ಯಾಟ್ರ್ ಆಗ್ಬಿಡುತ್ತೆ. ಅದಕ್ಕಿಂತ ಕಮ್ಮಿ ಇದ್ರೆ ಮ್ಯಾಟ್ರ್ ಆಗಲ್ಲ.
ಕಮ್ಮಿ ಇದ್ರೆ ಅದು ಯೂನಿವರ್ಸಲ್ ಹಂಗೆ ಹೊಡೋಯ್ತಾ ಇರ್ತೈತೆ, ಏನು ಕಾಣದಿರ ಹಂಗೆ.
ಸೊ ಕೊಲಿಷನ್ ಆಗಿದ್ರಿಂದನೇ ಮ್ಯಾಟರ್ ಸೃಷ್ಟಿ ಆಯ್ತು ಅಂತ ಹೇಳ್ತೀಯಾ?
ಕೊಲಿಷನ್ ಅಂದರೆ ಬರೀ ಎನರ್ಜಿ. ಅಂದರೆ ಒಂದು ಕಾಲದಲ್ಲಿ ಅದು ಬಿಗ್ ಬ್ಯಾಂಗ್ ಅಂತ ಹೇಳ್ತೀವಲ್ಲ, ಅದೆಲ್ಲ ಬರೋದಕ್ಕೆ ಮುಂಚೆ
ಹ್ಮ್.
ಯೂನಿವರ್ಸಲ್ಲಿ ತುಂಬ ಎನರ್ಜಿ ಇರುತ್ತಂತೆ, ತುಂಬ ಬರೀ ಎನರ್ಜಿ.
ಹೆವಿ ಸ್ಟ್ರಾಂಗ್. ಹ್ಮ್.
ಅದು ತುಂಬ ಬಿಸಿ ಜಾಸ್ತಿ ಇರುತ್ತಲ್ಲ, ತುಂಬ ಬಿಸಿ, ಅಷ್ಟು ಬಿಸಿಯಲ್ಲಿ ಅದು ಎನರ್ಜಿ ಜಾಸ್ತಿ ಇರ್ತದಲ್ಲ, ಎನರ್ಜಿಯಿಂದ ಕೊಲೈಡ್ ಆಗೋದು, ಈ ಥರ ಫೋಟಾನ್ ಆಗೋಗೋದು, ಮತ್ತು ಮ್ಯಾಟರ್ ಆಗಿ ಕ್ರಿಯೇಟ್ ಆಗೋದು, ಈ ಥರ ಕ್ರಿಯೇಟ್ ಆಗ್ತಾನೇ ಇರ್ತೈತೆ.
ಹ್ಮ್. ಓಕೆ.
ಬಟ್ ಮ್ಯಾಟರ್ ಆದರೆ ಬರೀ ಮ್ಯಾಟರ್ ಹಾಕಾಗಲ್ಲ. ಇವಾಗ ನಾವು ಹೇಳ್ದಂಗೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಚಾರ್ಜಸ್ ಎರಡೂ ಕ್ರಿಯೇಟ್ ಆಗಬೇಕು. ಎಲೆಕ್ಟ್ರಾನ್ಸ್ ಆ್ಯಂಡ್ ಎಲೆಕ್ಟ್ರಾನ್ಸು ಮತ್ತು ಪಾಸಿಟಿವ್ ಎಲೆಕ್ಟ್ರಾನ್ಸ್ ನೆಗೆಟಿವ್ ಎಲೆಕ್ಟ್ರಾನ್ಸ್ ಎರಡು ಕ್ರಿಯೇಟ್ ಆಗಬೇಕು.
ಓಕೆ, ಹಾಂ,
ಅಂದರೆ matter as well as anti matter ಎರಡು ಕ್ರಿಯೇಟ್ ಆಗಬೇಕು.
ಎರಡು ಕ್ರಿಯೇಟ್ ಆಗ್ಬೇಕು ಆ ಟೈಮಲ್ಲಿ. ಹ್ಮ್.
ಇದು ಎನರ್ಜಿ ಗುದ್ಕೊಂಡು ಎನರ್ಜಿ ಏನು ಮಾಡ್ತು, ಫೋಟಾನನ್ನು ಲೈಟನ್ನು ಜನರೇಟ್ ಮಾಡ್ತು, ಪ್ಲಸ್ ಮ್ಯಾಟರ್ ಆಯಿತು, ಒಂದು ಮ್ಯಾಟರ್ ಆಯಿತು, ಮ್ಯಾಟರ್ ಜೊತೆಗೆ ಆ್ಯಂಟಿ ಮ್ಯಾಟರ್ ಆಯಿತು.
ಒಂದು ಮ್ಯಾಟರ್ನು ಬಿಡ್ತು.
ಮತ್ತೆ ಇವೆರಡು ಆ್ಯಂಟಿ ಮ್ಯಾಟರು ಮತ್ತೆ ಎಲ್ಲೋ ಒಂದು ಕಡೆ ಹೋಗಿ ಮತ್ತೆ ಸೇರ್ತವೆ, ಇವು ಮತ್ತೆ ಡಿಸ್ಪರ್ಸ್ ಆಗಿರ್ತವೆ, ಮತ್ತೆ ಎಲ್ಲೋ ಒಂದು ಕಡೆ ಇನ್ನೊಂದು ಆ್ಯಂಟಿ ಮ್ಯಾಟರ್ ಸಿಗುತ್ತೆ.
ಹ್ಮ್.
ಇವು ಮ್ಯಾಟರ್ ಆ್ಯಂಟಿ ಮ್ಯಾಟರ್ನ
ಅಲ್ಲ, ಫಸ್ಟ್ ಆಫ್ ಆಲ್ ಒಂದು ಮ್ಯಾಟರು antimatter ಕ್ರಿಯೇಟ್ ಆಗ್ಬೇಕು ಅನ್ನೋದು ಒಂದು ಅದು basic law
basic law, ಒಂದು ಮ್ಯಾಟರ್ ಇದ್ರೆ ಒಂದು ಆ್ಯಂಟಿ ಮ್ಯಾಟರ್ ಇರಲೇಬೇಕು ಅಂತ ಆ ಕಾನ್ಸೆಪ್ಟಲ್ಲಿ ನಾವು ಅನ್ಕೊಂಡಿರೋದು.
of universe. ಹ್ಮ್ ಹ್ಮ್ ಹ್ಮ್.
ಬೇಸಿಕಲಿ ಹಂಗೆ ಅನ್ಕೊಂಡಿರೋದು, ಮ್ಯಾಟರ್ ಇದ್ರೆ anti matter create ಆಗುತ್ತೆ.
ಅದಕ್ಕೋಸ್ಕರ matter antimatter create ಆಗುತ್ತೆ. ಓಕೆ, ಆಗ್ತಿತ್ತು.
ಸೊ ಕ್ರಿಯೇಟ್ ಆಗ್ತಿತ್ತು ಅವಾಗ ಯೂನಿವರ್ಸಲ್ಲಿ.
ಹ್ಮ್.
ಸೊ ಮ್ಯಾಟರ್ ಕ್ರಿಯೇಟ್ ಆದಮೇಲೆ ಆ್ಯಂಟಿ ಮ್ಯಾಟರ್ ಸಿಕ್ಕಿದಾಗ ಮತ್ತೆ ಅದು ಕೊಲೈಡ್ ಆಗಿ ಬರೀ ಫೋಟಾನಾಗ ಹೊಡೋಯ್ತಿತ್ತು.
ಕೊಲೈಡ್ ಆಗಿ, ಓಕೆ, ಮ್ಯಾಟರ್ ಕ್ರಿಯೇಟ್ ಆಗುತ್ತೆ, ಕೊಲೈಡ್ ಆಗುತ್ತೆ, ಫೋಟಾನ್ ಆಗುತ್ತೆ.
ಕೊಲೈಡ್ ಆಗುತ್ತೆ, ಫೋಟಾನ್ ಆಗುತ್ತೆ, ಫೋಟಾನ್ ಆಗುತ್ತೆ ಅಂತಂದರೆ ಲೈಟ್ ಆಯಿತು.
ಹ್ಮ್ ಹ್ಮ್
ಸೊ ಈ ಥರ ಕ್ರಿಯೇಟ್ ಆಗಿ ಮತ್ತೆ ಮ್ಯಾಟರ್ ಆಗಿ ಆ್ಯಂಟಿ ಮ್ಯಾಟರ್ ಆಗಿ ಕ್ರಿಯೇಟ್ ಆಗಿ ಕೊಲೈಡ್ ಆಗಿ ಹಿಂಗೆ ಹೋಗ್ತಾನೇ ಇರ್ತಿತ್ತಲ್ಲ ಯೂನಿವರ್ಸು.
ಹ್ಮ್
ನಾವು ಅನ್ಕೊಂಡಿದ್ದಂಗೆ ಬಿಹೇವ್ ಮಾಡಿದ್ದಿದ್ರೆ, ಇವಾಗ ಸೈಂಟಿಸ್ಟ್ಗಳು ಮ್ಯಾಟರ್ antimatter ಕ್ರಿಯೇಟ್ ಆಗ್ತಾನೆ ಹೋಗಿದ್ದಿದ್ರೆ, ನಾವು ಎಕ್ಸ್ಪೆರಿಮೆಂಟ್ಸಲ್ಲಿ ನೋಡಿರೋ ಥರ ಮ್ಯಾಟರ್ ಕ್ರಿಯೇಟ್ ಆಗಿ antimatter ಕ್ರಿಯೇಟ್ ಆಗ್ತಾನೆ ಇದೆ, ಆ ಥರನೇ ನಡೆದಿದ್ದಿದ್ರೆ
ಹ್ಮ್ ಹ್ಮ್ ಹ್ಮ್.
ಇಡೀ ಯೂನಿವರ್ಸಲ್ಲಿ ಬರೀ ಬೆಳಕಿರ್ಬೇಕಾಗಿತ್ತು.
ಓಕೆ.
Because ಎಲ್ಲ ಡಿಸ್ಟ್ರಾಯ್ ಆಗ್ಬಿಟ್ಟಿರೋದು. ಒಂದು ಮ್ಯಾಟರ್ಗೆ ಇನ್ನೊಂದು antimatter ಕ್ರಿಯೇಟ್ ಆಗಿರೋದು, ಜಾಯ್ನ್ ಆಗೋದು, ಹೊರ್ಟೋಗೋದು, ಬರೀ ಬೆಳಕಿರ್ಬೇಕಾಗಿತ್ತು.
ಹ್ಮ್. ಸುಮ್ಮನೆ ಸೈಕಲ್, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹ್ಮ್
ನಡೆದು ಬರೀ ಬೆಳಕಿರೋದು. ಸೊ ಆ ಯೂನಿವರ್ಸ್ ಸ್ಟಾರ್ಟಿಂಗಲ್ಲಿ ಈ ಥರದೊಂದು ಸೂಪ್ ಇತ್ತು, ಏನು matter and anti matter soup ಇತ್ತು. ಒಂದೊಂದೇ ಒಂದೊಂದೇ particle anti matter matter clash ಆಗಿ ಫೋಟಾನ್ಗಳಾಯ್ತಿತ್ತು, ಬರೀ ಲೈಟ್ ಬರಬೇಕಾಗಿತ್ತು.
ಹ್ಮ್
ಫೈನಲ್ ಆಗಿ ಎಲ್ಲ ಮ್ಯಾಟ್ರಿಗೂ ಒಂದೊಂದು ಆ್ಯಂಟಿ ಮ್ಯಾಟರ್ ಸಿಕ್ಕಿ ಲೈಟ್ ಪ್ರೊಡ್ಯೂಸ್ ಆಗ್ಬೇಕಾಗಿತ್ತು. ಆದರೆ ಆ್ಯಕ್ಚುಲಾಗಿ ಏನಾಗೋಯ್ತು ಅಂತಂದರೆ, ಆ್ಯಕ್ಚುಲಾಗಿ ಏನಾಗಿರ್ಬೋದು ಇನ್ನೂ ಗೊತ್ತಿಲ್ಲ, ಕ್ಲಾರಿಟಿ ಇಲ್ಲ, ಇದ್ರ ಬಗ್ಗೆ ಯಾರಿಗೂ ಕ್ಲಾರಿಟಿ ಇಲ್ಲ.
ಹ್ಮ್.
ಯಾವುದೋ ಒಂದು ಎನರ್ಜಿ ಹೊಡೆದಾಗ ಆ್ಯಂಟಿ ಮ್ಯಾಟರ್ನ ಕ್ರಿಯೇಟ್
ಓಹ್, ಕ್ರಿಯೇಟ್ ಮಾಡೋದು ಮಾಡ್ಲಿಲ್ವಾ?
ಮಾಡಲಿಲ್ಲ ಅಥವಾ ಕ್ರಿಯೇಟ್ ಮಾಡಲಿಲ್ವಾ ಇನ್ನೂ ಗೊತ್ತಿಲ್ಲ, ಅದು ಇನ್ನೂ ಗೊತ್ತಿಲ್ಲ.
ಮರ್ತೋಯ್ತಾ? ಹ್ಮ್. ಹಂಗ ಅನ್ಕೊಂಡಿದೀವಿ ನಾವು.
ಸೊ ಅದೇ ನಾನು ಹೇಳ ಅದನ್ನು ನಾವು ಲ್ಯಾಬಲ್ಲಿ ನೋಡಿಲ್ಲ. ಮ್ಯಾಟರ್ ಕ್ರಿಯೇಟ್ ಆದರೆ ಆ್ಯಂಟಿ ಮ್ಯಾಟರ್ ಕ್ರಿಯೇಟ್ ಆಗುತ್ತೆ, ಆದರೆ ಇದು ಗೊತ್ತಿಲ್ಲ ಯಾಕೆ ಕ್ರಿಯೇಟ್ ಆಗಲಿಲ್ಲ, ಅಥವಾ ಒಂದು ಕೇಸಲ್ಲಿ ಕ್ರಿಯೇಟ್ ಆಗಲಿಲ್ವಾ, ಆಗಿರೋದು ಸಿಕ್ಕಿಲ್ವಾ, ಅದು ಯಾರಿಗೂ ಗೊತ್ತು, ಇನ್ನೂ ಕ್ಲಾರಿಟಿ ಇಲ್ಲ.
ಒಂದು ಕೇಸಲ್ಲಿ ಆಗಿಲ್ಲ. ಹ್ಮ್. ಅಥವಾ ಬೇರೆ ಏನಾರು ಆಯ್ತಾ? ಹ್ಮ್. ಓಕೆ.
ಸೊ ಕ್ರಿಯೇಟ್ ಆಗ್ದೇನೆ ಒಂದು ಮ್ಯಾಟರ್ ಉಳ್ಕೊಂಡ್ಬಿಡ್ತು.
ಹ್ಮ್.
ಒಂದು ಮ್ಯಾಟರ್ ಆಚೆ ಕಡೆ ಬಂತು, ಆ್ಯಂಟಿ ಮ್ಯಾಟರ್ ಇಲ್ವಲ್ಲ ಗುರು ಇಲ್ವಲ್ಲ ಗುರು ಅಂತ ಹುಡುಕ್ತಾ ಐತೆ, ಸಿಕ್ತಿಲ್ಲ.
ಒಬ್ಬಂಟಿ. ಹ್ಮ್.
ಒಬ್ಬಂಟಿ ಆಗೋಯ್ತು. ಸುತ್ತ ಯೂನಿವರ್ಸಲ್ಲಿ ಬರೀ ಬೆಳಕೆ ಐತಲ್ಲ, ಎಲ್ಲೋ ಇದು ಎಲ್ಲೋಗಿದ್ದೀನಿ ಎಲ್ಲೋಗಿದ್ದೀನಿ ಅಂತ ಅದ್ರ ಟೆನ್ಷನ್. ಸೊ ಆ ಮ್ಯಾಟರ್ ದೊಡ್ಡದಾಗಿ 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 ಆ್ಯಂಟಿ ಮ್ಯಾಟರ್ ಸಿಗದೇನೆ ಇವತ್ತು ಇಷ್ಟು ದೊಡ್ಡ ಯೂನಿವರ್ಸು, ಮ್ಯಾಟರ್ ಯೂನಿವರ್ಸ್ ನಾವಾಗಿದ್ದೀವಿ ಅಂತ ಕಲ್ಪನೆ ಅದೊಂದು ಮ್ಯಾಟರಿಂದ.
ಅದೊಂದರಿಂದ ಅಬ್ಬಬ್ಬಬ್ಬ,
ಸೊ ಇವಾಗ ಆ್ಯಂಟಿ ಮ್ಯಾಟರು ಅದಕ್ಕೆ ಸಿಗದೇ ಇರೋ ಆ್ಯಂಟಿ ಮ್ಯಾಟರು ಇರ್ಬೋದು ಎಲ್ಲೋ ಒಂದು ಕಡೆ, AntimatterUniverse ನಮ್ಮ ಥರನೇ ಇರ್ಬೋದು.
ಎಲ್ಲೋ ಒಂದ್ ಕಡೆ. ಹ್ಮ್.
ಅವರು ನಾವು ಅವ್ರನ್ನ ಆ್ಯಂಟಿ ಮ್ಯಾಟರ್ ಅಂತ ಕರಿತಿದ್ದೀವಿ. ನೀವು ನೆಗೆಟಿವ್ಲಿ ಚಾರ್ಜ್ಡು, ನಾವು ನೆಗೆಟಿವ್ಲಿ ಚಾರ್ಜ್ ಎಲೆಕ್ಟ್ರಾನ್ಸು, ನೀವು ಪಾಸಿಟಿವ್ಲಿ ಚಾರ್ಜ್ ಎಲೆಕ್ಟ್ರಾನ್ಸ್ ನಾವು ಅನ್ಕೊಂತಿದ್ದೀವಿ. ಅವರು ಅದು ನಮ್ಮ ಕೂತ್ಕೊಂಡು ಇದನ್ನೇ ಮಾತಾಡ್ತಿರ್ಬೋದು ನಮ್ಮ ಬಗ್ಗೆ, ನಾವು ಆ್ಯಂಟಿ ಮ್ಯಾಟರ್ ಅನ್ಕೊಂತಿರ್ಬೋದು.
ಅವರಿಗೆ ನಾವ್ ಆಂಟಿ ಮ್ಯಾಟರ್.
ಸೊ ಇದೆಲ್ಲ ಜಸ್ಟ್ ನೇಮಿಂಗ್ ಕನ್ವೆನ್ಷನ್ಸ್ ಅಷ್ಟೇ ಅಲ್ವಾ, ಪಾಸಿಟಿವ್ ನೆಗೆಟಿವ್ ಅಂತ.
ಹ್ಮ್.
ಆದರೆ ಆ್ಯಕ್ಚುಲಾಗಿ ಯಾವುದು ಪಾಸಿಟಿವ್ ನೆಗೆಟಿವ್ ಅಲ್ಲ, ಜಸ್ಟ್ ಎನರ್ಜಿ ಅಷ್ಟೇ ಇದು. Everything is just energy. So ಇದೇ ಕಾನ್ವರ್ಸೇಷನ್ನ ಇದೇ ಥರ ಒಬ್ಬ ಆ್ಯಂಟಿ ಚಂದನ್, ಆ್ಯಂಟಿ ಪವನ್ ಕುಮಾರ್ ರಾಮಣ್ಣ ಕೂತ್ಕೊಂಡು ಇದ್ರ ಬಗ್ಗೆನೇ ಮಾತಾಡ್ತಿರ್ಬೋದು ಇನ್ನೊಂದು ಕಡೆ, ಎಲ್ಲೋ ಒಂದು ಕಡೆ
ಆಂಟಿ ಪವನ್. ಹ್ಮ್. ಹೌದು, very much possible, parallel universe.
Parallel ಯೂನಿವರ್ಸ್ಗಳು.
ಹ್ಮ್.
So ಇವಾಗ ನಮಗೆ ಅವ್ರು ಮ್ಯಾಟ್ರ್ ಯೂನಿವರ್ಸ್ ದೊಡ್ಡದಾಗ್ಬಿಟ್ಟಿದೆ. ಇವಾಗ AntimatterUniverse ಇದ್ರೂ ಇರ್ಬೋದು, ಇಲ್ದೇನೂ ಇರ್ಬೋದು, ಅಥವಾ ಇದು ಒಂಪಟ್ಟಿಯಾಗಿರ್ಬೋದು. ಅಕಸ್ಮಾತ್ ಇದ್ದರೆ ಅದೇನಾದರೂ ನಮ್ಮ ಯೂನಿವರ್ಸ್ ಕ್ಲ್ಯಾಶ್ ಆದರೆ ವಿತಿನ್ ಸೆಕೆಂಡಲ್ಲಿ ಇಡೀ ಯೂನಿವರ್ಸ್ ಧ್ವಂಸ ಆಗ್ಬಿಡ್ತೀವಿ.
ಹ್ಮ್. ಓಕೆ.
ಅಷ್ಟು ಬೇಡ, ಏಲಿಯನ್ಸ್ಗಳ ಅಕಸ್ಮಾತ್ ಬಂದರು, ಏಲಿಯನ್ಸ್ ಅನ್ಕೊಂತೀವಲ್ಲ ನಾವು, ಆ್ಯಂಟಿ ಮ್ಯಾಟರ್ ಏಲಿಯನ್ಸ್ ಆಗ್ಬಿಟ್ಟಿದ್ರೆ
ಹ್ಮ್.
ಅವ್ರಿಗೆ ನಾವು ಫಸ್ಟ್ ಟೆಸ್ಟ್ ಮಾಡಬೇಕು. ಯಾವ ಥರ ಟೆಸ್ಟ್ ಮಾಡೋದು? ಒಂದು ಕಾಯಿನ ಸ್ಪಿನ್ ಮಾಡಬೇಕು.
ಹ್ಮ್ ಹ್ಮ್.
ಅವ್ರೇನಾದ್ರು ಹಿಡ್ಕೊಂಡ್ರೆ ನಮ್ಮದು ಮ್ಯಾಟರ್ ಯೂನಿವರ್ಸ್ ಅಲ್ಲ, ಅವ್ರ AntimatterUniverse ಇಂದ ಆಗಿದ್ರೆ ಹಿಡ್ಕೊಂಡ ತಕ್ಷಣ ಧ್ವಂಸ ಆಗೋದ್ರು ಅವರು, ಅವ್ರು ಮುಟ್ಟದೆ ಧೈರ್ಯದ.
ಹ್ಮ್. ಹಂಗಂದ್ರೆ ಏಲಿಯನ್ಸ್ ಬಂದ್ರೆ ಒಂದ್ ಕಾಯಿನಲ್ಲಿ ಅವ್ರನ್ನ ಸಾಯಿಸ್ಬಿಡ್ಬೋದು ಅಂತೀಯಾ?
ಒಂದು ಕಾಯಿನ್ ಆ್ಯಂಟಿ ಮ್ಯಾಟರ್ ಇಂದ ಬಂದಿದ್ರೆ,
ಆಂಟಿ ಮ್ಯಾಟರ್ ಆಗಿದ್ರೆ.
ಬಟ್ ಅವ್ರು ಬರ್ತಿದಂಗೆ ಫಸ್ಟ್ ಆಫ್ ಆಲ್ ಯೂನಿವರ್ಸಿಗೆ ಬರ್ತಿದಂಗೆ ಹೊಡೋಗ್ಬಿಡ್ತಾರಲ್ಲ ಅವರು.
ಇವನು. ಹ್ಮ್, ಹೌದೌದೌದು. ಎಂಟರ್ ಆದ ತಕ್ಷಣ.
ಆಮೇಲೆ ಎಂಟ್ರ್ ಆದ ತಕ್ಷಣನೇ ಹೊಡೋಗ್ಬಿಡ್ತಾರಲ್ಲ.
ಹೌದು,
ಆಮೇಲೆ ಯೂನಿವರ್ಸ್ ಟು ಯೂನಿವರ್ಸ್ ಜಂಪ್ ಮಾಡ್ತೀವಿ, ಫಾರ್ ಎಕ್ಸಾಂಪಲ್ ಈ ಯೂನಿವರ್ಸ್ ಟು ಇನ್ನೊಂದು ಯೂನಿವರ್ಸ್ ಜಂಪ್ ಮಾಡ್ತೀವಿ ಅಂತ ಇಟ್ಕೋ, ಆ ಕೇಪಬಿಲಿಟಿ ನಮಗೆ ಬಂದರೆ. ಬಟ್ ಇದೆಲ್ಲ ಜಸ್ಟ್ ಒಂದು ಇಮ್ಯಾಜಿನೇಷನ್ ಅಷ್ಟೇ, ಕಲ್ಪನೆಗಳಷ್ಟೇ. ಸದ್ಯಕ್ಕೆ ಯಾವುದು ಪ್ರೂವ್ ಆಗಿ ನಾವು ಟ್ರಾವೆಲ್ ಸ್ಪೀಡಲ್ಲಿ ಟ್ರಾವೆಲ್ ಮಾಡ್ತೀವಿ ಅಥವಾ ಆ ಥರದ್ದೊಂದು ಕಾನ್ಸೆಪ್ಟ್ ಐತೆ, ಟ್ರಾವೆಲ್ ಮಾಡೋ ಮೋಡ್ ಐತೆ, ಅದೆಲ್ಲ ಗೊತ್ತಿಲ್ಲ. ಅಕಸ್ಮಾತ್ ಆದರೆ ನೀವೇನಾದರೂ ಟ್ರಾವೆಲ್ ಮಾಡಿ ಯಾವುದೋ ಒಂದು ವರ್ಮ್ ಹೋಲ್ ಟೈಪಲ್ಲಿ ಯೂನಿವರ್ಸ್ ಟು ಯೂನಿವರ್ಸ್ ಟ್ರಾವೆಲ್ ಮಾಡೋದು, ಯಾವುದೋ ಒಂದು ಪೋರ್ಟಲ್ ಇದ್ದು ಆ ಪೋರ್ಟಲಿಂದ ಜಂಪ್ ಹೊಡೆದ್ರೆ, ಜಂಪ್ ಹೊಡೆಯೋ ಯೂನಿವರ್ಸ್ ಏನಾದ್ರು ಆಂಟಿ ಮ್ಯಾಟರ್ ಆಗಿದ್ರೆ ಅಲ್ಲೇ ಧ್ವಂಸ, ಎಲ್ಲ ಧ್ವಂಸ.
ಹಿಂಗಾದ್ರೆ ಅನ್ನೋ ಧ್ವಂಸನಾ? ಹ್ಮ್.
ಸೊ
ಹುಷಾರಾಗೆ ಟ್ರಾವೆಲ್ ಮಾಡ್ಬೇಕು ಹಂಗಂದ್ರೆ.
ಹುಷಾರಾಗಿರ್ಬೇಕು. ನಾವು ಬೆಳಗ್ಗೆ ಎದ್ದಾಗ ಅಕಸ್ಮಾತ್ ನಾವು ಎದ್ದಾಗ ಏನಾದ್ರು ಅಲ್ಲ, ಎದ್ದಾಗ ಏನಾದ್ರು ನಾವು ಕಾಣಿಸ್ಲಿಲ್ಲ ಅಂದ್ರೆ, ಸಡನ್ ಡಿಸಪಿಯರ್ ಆದ್ರೆ ಮೇ ಬಿ ಯಾವ್ದೋ ಆಂಟಿ ಮ್ಯಾಟರ್ ಜೊತೆ ಕ್ಲಾಶ್ ಆಗಿದೀವಿ ಅಂತ ಅರ್ಥ.
ವರ್ಮ್ ಹೋಲ್ ಏನಾರ ಕಾಣಿಸ್ಕೊಂಡ್ಬಿಟ್ರೆ ಆಂಟಿ ಮ್ಯಾಟರ್ ಬಂದಿದೆ ಅಂತನಾ?
So matter and anti matter concept ಇದು. ಸೊ ಇದ್ರ ಬೇಸಿಸ್ ಮೇಲೇನೆ ಒನ್ ಮೋರ್, ಇವಾಗ ನಾನಾಗಲೇ ಹೇಳಿದ್ನಲ್ಲ, ಒಂದು ಬಿಫೋರ್ ಬಿಗ್ ಬ್ಯಾಂಗು ಅಥವಾ ಈ ಎಕ್ಸ್ಪ್ಯಾನ್ಷನ್ ಆಫ್ ಅದು ಏನಕ್ಕೆ ಆಗ್ಲಿಲ್ಲ ಅಂತ ಅನ್ಕೊಂತಿದೀವಿ ಅಂತಂದ್ರೆ, ಯೂನಿವರ್ಸ್ ಸ್ವಲ್ಪ ವರ್ಷ ಆದ್ಮೇಲೆ ಆ ಬಿಸಿ ಕಮ್ಮಿ ಆಗ್ತಾ ಕೂಲ್ ಆಗ್ತಾ ಬಂತು, ಕ್ಲಾಶಸ್ ಆಗಿ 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 ಕೂಲ್ ಆಗ್ತಾ ಬಂತು.
ಹ್ಮ್
ಕೂಲ್ ಆಗ್ತಾ ಬಂತ ಬಂತ ಅದು ಪ್ರೊಡ್ಯೂಸ್ ಆಗುತ್ತಲ್ಲ, ಎಲೆಕ್ಟ್ರಾನ್ ಅಥವಾ ಮ್ಯಾಟರ್ ಪ್ರೊಡ್ಯೂಸ್ ಆಗುತ್ತಲ್ಲ, ಈ ಎನರ್ಜಿ ಬಂದು ಕ್ಲಾಶ್ ಆಗಿ ಪ್ರೊಡ್ಯೂಸ್ ಆಗೋದು, ಆ ಮ್ಯಾಟರ್ ಪ್ರೊಡಕ್ಷನ್ ಕಮ್ಮಿ ಆಗ್ತಾ ಬರುತ್ತೆ.
ಹ್ಮ್.
ಕಮ್ಮಿ ಆಗಿ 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 ನಿಂತೋಗ್ಬಿಡುತ್ತೆ, ಎನರ್ಜಿ ಕಮ್ಮಿ ಆಗಿ ನಿಂತೋಗ್ಬಿಡುತ್ತೆ.
ಓಕೆ.
ಸೊ ಹೊಸದಾಗಿ ಮ್ಯಾಟರ್ ಆಂಟಿ ಮ್ಯಾಟರ್ ಆಗಲ್ಲ, ಬಟ್ ಇರೋ ಮ್ಯಾಟರ್ ಆಂಟಿ ಮ್ಯಾಟರ್ಗಳೆಲ್ಲ ಕ್ಲಾಶ್ ಆಗಬೇಕು.
ಹ್ಮ್. ಹೌದು.
ಅವೆಲ್ಲ ಕ್ಲಾಶ್ ಆಗಿ ನಾಶ ಆಗಿರ್ಬೇಕಿತ್ತು.
ಹ್ಮ್.
ಬಟ್ ಯಾವುದೋ ಒಂದು ಮ್ಯಾಟ್ರ್ ಕ್ಲಾಶ್ ಆಗದೆ ಉಳ್ಕೊಂಡ್ಬಿಡೈತೆ. ಅಥವಾ
ಅಲ್ಲ, ಒಂದೇ ಒಂದು ಮ್ಯಾಟ್ರು ಇಷ್ಟು ದೊಡ್ಡ ಯೂನಿವರ್ಸ್ನ ಹೇಗೆ ಕ್ರಿಯೇಟ್ ಮಾಡ್ತು ಅನ್ನೋದು
ಒಂದು ಅದೇ.
ಕಾಡ್ತಿದೆ.
ಆಮೇಲೆ ನೋಡಿ, ಇದು ಇನ್ನೊಂದು ಆಶ್ಚರ್ಯ ಏನು ಅಂತಂದ್ರೆ, ನಾವು ಪುರಾಣ ಕಥೆಗಳಲ್ಲಿ ಅಥವಾ ಇನ್ನೊಂದ್ರಲ್ಲಿ ಹೇಳ್ಬೇಕಾದ್ರೆ ಸಿಂಪಲ್ ಆಗಿ ಹೇಳ್ಬಿಡ್ತಾರೆ, ಯಾವುದೋ ಒಂದು ನೀರಿನ ಗುಳ್ಳೆಯಿಂದ ಬಂತು, ಕಲ್ಪನೆಯಿಂದ ಬಂತು ಅಂತ.
ಹ್ಮ್.
ಸೈನ್ಸು ಕೂಡ ಈ ಥರದೊಂದು ಕಲ್ಪನೆ ಕಡೆಗೆ ಹೋಗ್ತಾ ಇದೆ. ಬಟ್ ಅದು ಹೆಂಗ್ ಡಿಫೈನ್ ಮಾಡೋದು ಅಂತ ಹೋಗ್ತಾ ಇದೆ. ಹಂಗಂತ ಅದೆಲ್ಲ ನಿಜ ಅಂತಲ್ಲ, ಪುರಾಣದ ಕಥೆಗಳು ಒಂದು ಕಲ್ಪನೆಗಳಾಗಿರ್ಬೋದು.
ಹೌದು.
ಬಟ್ ಅದು ಆ ಕಲ್ಪನೆಗಳು ಹುಟ್ಟೋದಕ್ಕೆ ಕಾರಣಗಳು ಬೇರೆ ಬೇರೆ ಏನೋ ಇರುತ್ತೆ, ಅಥವಾ ಸಿಮಿಲಾರಿಟಿ, ಒಂದು ಸಿಮಿಲಾರಿಟಿ ನೋಡ್ಬೋದು ಅಷ್ಟೇ.
ಬಟ್ ಒಂದು ಸಿಮಿಲಾರಿಟಿ ನೋಡ್ಬೋದು ನಾವಷ್ಟೇ. ಹೌದು.
ಈ ಕಲ್ಪನೆಗಳು ಹುಟ್ಟೋದಕ್ಕೆ ಇದ್ರದ್ದೊಂದು ಸೈನ್ಸ್ ಬ್ಯಾಕಿಂಗ್ ಅಲ್ಲಿ ಕಂಡ್ಕೊಂಡಿರೋ ಎಕ್ಸ್ಪೆರಿಮೆಂಟ್ಸ್ಗಳದ್ದು ಒಂದು ದೊಡ್ಡ ಲಿಸ್ಟ್ ಇದೆ, ಅದ್ರ ಕನ್ಕ್ಲೂಷನ್ಸ್ಗಳಿದೆ.
ಹ್ಮ್.
ಬಟ್ ಸ್ಟಿಲ್ ಇದೆಲ್ಲನೂ ಇದು ಕಂಡಿಡ್ಕೊಂಡ್ಬಿಟ್ಟವ್ರೆ ಅಂತಲ್ಲ, ಹಿಂಗೆ ನಡೆದಿದೆ ಅಂತ ಹೇಳಕ್ಕಾಗಿಲ್ಲ ಇವತ್ತವರೆಗೂ.
ಹಿಂಗೂ ಇರ್ಬೋದು ಅನ್ನೋ ಒಂದು.
ಇವಾಗ ನಮಗೆ ಜಸ್ಟ್ ಹ್ಯಾಡ್ರಾನ್ ಕೊಲೈಡರ್ಸ್ ಅಲ್ಲಿ ಸಿಕ್ಕಿರೋ ಅಂತ ಈ ಮ್ಯಾಟರ್ ಆಂಟಿಮ್ಯಾಟರ್ ಪ್ರೊಡಕ್ಷನ್ ಆಗ್ತಿದೆಯಲ್ಲ, ಅಂದ್ರೆ ಇದೇ ತರ ಪ್ರೊಡ್ಯೂಸ್ ಆಗಿದ್ದಿದ್ರೆ ಏನೆಲ್ಲ ಆಗಿರ್ಬೋದು ಅಂತ ಅನ್ನೋ ಕಲ್ಪನೆ ಅಷ್ಟೇನೆ.
ಹ್ಮ್.
ಇದನ್ನು ಬೇರೆ ಥಿಯರಿನೂ ಇರ್ಬೋದು, ಅದು ನಾವು ಇವತ್ತು ನೋಡೋಕ್ಕಾಗದೇ ಇರ್ಬೋದು.
ಅದನ್ನ ಕಂಡಿಡಿಯೋ ತನಕ ಈ ಥಿಯರಿ ಯೂಸ್ ಮಾಡ್ಕೊಂಡು
ಕಂಡಿಡಿಯೋ ತನಕ ಇದನ್ನು ಉಪಯೋಗಿಸ್ಕೊಂಡು ಇದರಲ್ಲಿ ಏನೆಲ್ಲ ನಡಿಬೋದು ಅಂತ ಸ್ವಲ್ಪ ಇನ್ನೂ ಯೋಚನೆ ಮಾಡ್ಬೋದು.
ಆ ಯೋಚನೆಗಳು.
ಅಥವಾ ಯಾವ್ದಾದ್ರು ವೇರಿಯೇಬಲ್ಸ್ ಇರ್ತೈತೆ, ಯಾವ್ದಾದ್ರು ನಮ್ಗೆ ಅರ್ಥ ಆಗದೆ ಇರೋದಿರುತ್ತೆ, ಅದನ್ನ ಹೆಂಗೆ ಸರಿಪಡಿಸ್ಬೋದು, ಇದೆಲ್ಲ ಯೋಚನೆ ಮಾಡ್ಬೋದು. ಬಟ್ ಸದ್ಯಕ್ಕೆ ಇವತ್ತುವರೆಗೂ ಈ ಸೈಂಟಿಫಿಕ್ ವರ್ಲ್ಡಲ್ಲಿ ಓಡಾಡ್ತಿರುವಂಥ ಮ್ಯಾಟರ್ ಆ್ಯಂಟಿ ಮ್ಯಾಟರ್ ಕಾನ್ಸೆಪ್ಟ್ಸ್ ಈ ಥರ ಇದೆ. ಆಮೇಲೆ ಇವಾಗ ಕೇಳೋದು, ಇವಾಗ ಮ್ಯಾಟರಲ್ಲಿ ಎಲೆಕ್ಟ್ರಾನ್ಸ್ಗೆ ಅದು ಆಪೋಸಿಟ್ ಚಾರ್ಜ್ ಇರೋ ಎಲೆಕ್ಟ್ರಾನ್ ಸಿಕ್ತು, ನಾಶ ಆಯಿತು. ಪ್ರೋಟಾನ್ಸ್ಗೂ ಅಗೇನ್ ಆಪೋಸಿಟ್ ಚಾರ್ಜ್ ಇರುವಂಥದ್ದು.
ಎಲ್ಲದಕ್ಕೂ ಒಂದು.
ಬಟ್
ಹಾ, ಚಾರ್ಜೇ ಇಲ್ಲ ಅಲ್ಲ.
ನ್ಯೂಟ್ರಾನ್ಸಲ್ಲಿ ಚಾರ್ಜೇ ಇಲ್ಲ ಅಲ್ಲ.
ಅದಕ್ಕೂ ಆಪೋಸಿಟ್ ಇದೆಯಾ?
ಅದಕ್ಕೆ ಆಪೋಸಿಟ್ ಇದ್ರೆ ಅದು ನಾಶ ಆಗಬೇಕು ಅಂದ್ರೆ ಆಪೋಸಿಟ್ ಇರಬೇಕಲ್ಲ. ಹಾಗಾದ್ರೆ ನ್ಯೂಟ್ರಾನ್ಸಲ್ಲಿ ಏನಿದೆ ಅಂತಂದ್ರೆ ಅದಕ್ಕೂ ಕಂಡುಹಿಡಿದ ಕ್ವಾರ್ಕ್ಸ್ ಅಂತ ಒಂದು ಇರ್ತೈತಂತೆ.
ಹಾ.
ಕ್ವಾರ್ಕ್ಸ್ ಅಂತ. ಆ ಕ್ವಾರ್ಕ್ಸ್ ಅನ್ನೋದೇನು ಅಂತಂದ್ರೆ ನ್ಯೂಟ್ರಾನ್ ಹತ್ರ ಚಾರ್ಜ್ ಸ್ವಂತ ಜಾಸ್ತಿ ಚಾರ್ಜ್, ತುಂಬಾ ಚಾರ್ಜ್ ಇಲ್ಲದೆ ಇದ್ರು ಅದು ಪ್ರೋಟಾನ್ಸ್ಗೆ ಮತ್ತೆ ಎಲೆಕ್ಟ್ರಾನ್ಸ್ಗೆ ಎರಡಕ್ಕೂ ಕೊಡೋಕೆ ಸ್ವಲ್ಪ ಮಟ್ಟಿಗೆ ಚಾರ್ಜ್ ಇಟ್ಕೊಂಡಿರ್ತೈತಂತೆ, ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕೆ.
ಓಕೆ.
ಅದೇ ಕ್ವಾರ್ಕ್ಸ್ ಅನ್ನೋದು. ಆ ಕ್ವಾರ್ಕ್ಸ್ ಅನ್ನೋದು ಅಗೇನ್ ಒಂದು ದೊಡ್ಡ ಕಾನ್ಸೆಪ್ಟು, ಅದ್ರ ಬಗ್ಗೆ ಇನ್ನೊಂದು ದಿನ ಮಾತಾಡಬೇಕು.
ಓಕೆ.
ಸೊ ಅಲ್ಲಿ anti quarks,
ಓಹೋ, ಸರಿ ಸರಿ.
anti neutrons, anti neutrons ಅನ್ನೋದ್ರಿಂದ ಆಂಟಿ ಕ್ವಾರ್ಕ್ಸ್ ಇರುವಂಥ ಆಂಟಿ ನ್ಯೂಟ್ರಾನ್ಸ್, ಆಂಟಿ ಪ್ರೋಟಾನ್ಸ್ ಮತ್ತು ಪಾಸಿಟ್ರಾನ್ಸ್ ಅಥವಾ ಎಲೆಕ್ಟ್ರಾನ್ಸ್ಗೆ ಆಪೋಸಿಟ್ ಆಂಟಿ ಎಲೆಕ್ಟ್ರಾನ್ಸ್,
ಒಟ್ಟಿನಲ್ಲಿ ಯಾವುದೇ ಬೇಸಿಕ್ ಫಂಡಮೆಂಟಲ್ ಪಾರ್ಟಿಕಲ್ ಇರುತ್ತೋ ಅದಕ್ಕೆ ಒಂದು ಆಪೋಸಿಟ್ ಪಾರ್ಟಿಕಲ್ ಇದ್ದೇ ಇರುತ್ತೆ ಟು ಬ್ಯಾಲೆನ್ಸ್.
ಆಪೋಸಿಟ್ ಪಾರ್ಟಿಕಲ್ ಇದೆ. ಬ್ಯಾಲೆನ್ಸ್ ಅನ್ನೋದಕ್ಕಿಂತ ಅವೆರಡು ಸಿಕ್ಕಿದ್ರೆ ಎರಡೂ ಒಂದು ಫೈನಲ್ ಯೂನಿವರ್ಸಲ್ಲಿ ಜಸ್ಟ್ ಒಂದು ಬೆಳಕಾಗಿ ವಿಲೀನ ಆಗ್ಬಿಡ್ತವೆ ಅಂತ. ಸೊ ನಾನು
ಸೊ ಕ್ರಿಯೇಟ್ ಆದಂಗೆ ಎಂಡ್ ಆಗುತ್ತೋ.
ಇವಾಗ ಸ್ಪೈಡರ್ ಮ್ಯಾನ್ ಮಲ್ಟಿವರ್ಸಲ್ಲಿ ಸ್ಪೈಡರ್ ಮ್ಯಾನ್ಗಳು ಕಾಣಿಸ್ತಾರಲ್ಲ ಎಷ್ಟೊಂದು ಜನ, ಅಪ್ಪಿ ತಪ್ಪಿ ಅಕಸ್ಮಾತ್ ನಿನಗೇನಾದ್ರೂ ಬೆಳಗ್ಗೆ ಎದ್ದಾಗ ನಿಂತರ ಇನ್ನೊಬ್ಬ ಕಾಣಿಸ್ಬಿಟ್ರೆ, ಏಯ್ ಖುಷಿಯಾಗಿದೆಯಾ ಮಚ್ಚ ಬಾಯ್ಲಿ ಅಂತ ಅಂದ್ಬಿಟ್ಟು ತಪ್ಕೊಳಕು ಏನೋ ಸಾಕಾದ, ಏಯ್ ನಂತರ ನಾನು ಮಲ್ಟಿವರ್ಸಲ್ ಸ್ಪೈಡರ್ ಮ್ಯಾನ್ ತರ ಸಿಕ್ಬಿಟ್ಟೆ ನೀನು ಅಂತ ಫಸ್ಟ್ ಒಂದು ಕಾಯಿನ್ ಫ್ಲಿಪ್ ಮಾಡು.
ಫಸ್ಟ್ ಟೆಸ್ಟ್ ಮಾಡಿ ಆಮೇಲೆ ಕಾಯಿನ್
ಅಕಸ್ಮಾತ್ ಅವನೇನಾದ್ರೂ ಮುಟ್ಟಿ ಢಮಾರ್ ಅಂತಂದ್ರೆ ಆ ಸದ್ಯ ನನ್ನ ಆಪೋಸಿಟ್ ವಿಲನ್ ಹೊಂಟೋದ, ನಾನೊಬ್ಬ ಎಷ್ಟು ದಿನ ಬೇಕಾದ್ರೂ ಬದುಕ್ಬೋದು ಅಂತ ಏನೋ ಕನ್ಫರ್ಮೇಶನ್.
ಬಚಾವಾದೆ.
ಅಕಸ್ಮಾತ್ ಅವನ ಯಾರ ಕಾಯಿನ್ ಫ್ಲಿಪ್ ಮಾಡಿದ್ರೆ ಇಟ್ಕೊಳಕ್ ಹೋಗ್ಬೇಡ ಅಷ್ಟೇ.
ತಲೆಯಲ್ಲಿ ಇಟ್ಕೊಂಡಿರ್ತೀನಿ.
ಸೊ ಇವತ್ತು ಹಾಗಾದ್ರೆ ವೀಕ್ಷಕರೇ, ನಾವು ಮ್ಯಾಟರ್ ಮತ್ತೆ ಆಂಟಿ ಮ್ಯಾಟರ್ ಮತ್ತೆ ಅದ್ರ ಸುತ್ತ ಇರುವಂತ ಕಲ್ಪನೆಗಳ ಬಗ್ಗೆ ಮಾತಾಡ್ದೋ. ಅದು ಇದೆಲ್ಲಾನು ನೀಲ್ ಅವರ ವಿಡಿಯೋದಲ್ಲೂ ಕೂಡ ಸೇಮ್ ಇದೇ ರೀತಿ ಮಾತಾಡಿದ್ದಾರೆ. ಅದನ್ನ ಮತ್ತೆ ನಾನು ಲಿಂಕ್ ಹಾಕಿರ್ತೀನಿ, ನಿಮ್ಗೆ ಅದ್ರಲ್ಲಿ ನೋಡಬೇಕು, ಇನ್ನೂ ಚೆನ್ನಾಗಿ ತಿಳ್ಕೊಬೇಕು ಅಂತ ಅನ್ಸಿದ್ರೆ ನೋಡಿ. ಈ ಥರದ ಇನ್ನಷ್ಟು ಅರಿಮೆಯ ಬಗ್ಗೆ ಮಾತುಗಳನ್ನ ಕೇಳಬೇಕು, ಚರ್ಚೆಗಳನ್ನ ನೋಡಬೇಕು ಅನ್ನೋದಿದ್ರೆ ನಮ್ಮ ಪಾಡ್ಕಾಸ್ಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಈ ವಿಡಿಯೋಗಳನ್ನ ಇಷ್ಟಪಡಿ, ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಗಳಲ್ಲಿ ತಿಳಿಸ್ಕೊಡಿ. ಮತ್ತು ಇನ್ನಷ್ಟು ಹೆಚ್ಚು ಕಾನ್ಸೆಪ್ಟ್ಗಳನ್ನು ತೊಗೊಂಬಂದು ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಮಗೂ ಬೆಂತಟ್ಟಿ. ನಿಮ್ಗೆ ಯಾವ್ದಾದ್ರು ಒಂದು ಕಾನ್ಸೆಪ್ಟ್ ಬಗ್ಗೆ ಹೇಳಬೇಕು, ಇದ್ರ ಬಗ್ಗೆ ಮಾತಾಡಬೇಕು, ಅರಿಮೆಯ ಕಾನ್ಸೆಪ್ಟ್ ಬಗ್ಗೆ ನೀವು ಮಾತಾಡಿ ಅನ್ನೋದಿದ್ರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಖಂಡಿತ ನಾವು ಅದ್ರ ಬಗ್ಗೆ ಕೂತ್ಕೊಂಡು ಸ್ವಲ್ಪ ಆದಷ್ಟು ಓದಿ ತಿಳ್ಕೊಂಡು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಅರಿಮೆಯ ಪ್ರಜ್ಞೆಯನ್ನ ಕನ್ನಡದ ಜನಗಳಲ್ಲಿ ನಾವು ಬೆಳೆಸ್ಕೊಳ್ತಾ ಹೋಗೋಣ, ಜೊತೆಲಿ ಸೇರ್ಕೊಂಡು ಒಂದು ಅರಿಮೆಯ ಪ್ರಜ್ಞೆ ಬೆಳೆಸ್ಕೊಳ್ತಾ ಹೋಗೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಮುಂದಿನ ಪಾಡ್ಕಾಸ್ಟಲ್ಲಿ. ಅಲ್ಲಿವರೆಗೂ ನಮಸ್ಕಾರ.